ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಮಕ್ಕಳ ಜೊತೆ ಒಂದು ಒಂದು ದಿನ ಅಂತ. ಬೆಳಗಿನ ಜಾವ 7:15 ಆಗಿದೆ. ನಾನು 7 ಗಂಟೆ ಶ್ರೀಕರ್ ಶ್ರೀನು ಮಲಗಿದ್ದಾರೆ. ಫಸ್ಟು ಶ್ರೀಕರ್ ಮಲಗಿರಲಿ, ಶ್ರೀನನ್ನ ಎದೊಳ್ಸೋಣ ಅಂತ ಎದೊಳಿಸ್ತಾ ಇದ್ದೀನಿ. ಅವನು ಪಾಪ ರಾತ್ರಿ ಲೇಟಾಗಿ ಮಲಗ್ತಾನೆ. ಇವಾಗ ಬೆಳಗ್ಗೆ ಎದ್ದೊಳಕ್ಕಂದರೆ ಆಗಲ್ಲ. ಬೆಳಗ್ಗೆನೇ ಶೀತ ಇರೋದ್ರಿಂದ ಎದ್ದೊಳೋದು ಸ್ವಲ್ಪ ಕಷ್ಟ. ಆಚೆ ಅಂತೂ ಕಾಲೇ ಇಡೋ ಹಾಗಿಲ್ಲ, ಅಷ್ಟು ಶೀತ. ಶೀತ ಹೋಯ್ತು ಅಂದರೆ ಮತ್ತೆ ಶೀತ ಬರ್ತಾಯಿದೆ. ಅವನ್ನ ಎದ್ದೇಳಿಸಿದ್ರೆ ಆ ಕಡೆ ಒಂದು ಕಡೆ ಈ ಕಡೆ ಒಂದು ಕಡೆ ಮಲಗ್ತಾ ಇದ್ದಾನೆ. ಟೈಮ್ 7:30 ಆಯಿತು ಆಲ್ರೆಡಿ. ಅವನ್ನ ಎದ್ದೇಳಿಸಿ ಅವನ್ನ ಫ್ರೆಶ್ ಅಪ್ ಮಾಡೋದ್ರೊಳಗಡೆ 8 ಗಂಟೆಗೆ ಇನ್ನೊಂದು 10 ನಿಮಿಷ ಇತ್ತು. ಅವನು ಶ್ರೀಕರ್ ಕೂಡ ಎದ್ದ. ಅವರಿಬ್ಬರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವನಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದಾಳಿಂಬ್ರೆ ಹಣ್ಣಿತ್ತು ಅಂತ ಅವನಿಗೆ ಲಂಚ್ ಪ್ಯಾಕ್ ಮಾಡಿದೆ. ಹಾಗೆ ಅನ್ನ ಸಾಂಬಾರು ಮಾಡಿದ್ವಿ ಇವತ್ತು ಬೆಳಗಿನ ಊಟಕ್ಕೆ, ಸೊಪ್ಪು ಸಾಂಬಾರು. ಅದನ್ನೇ ಸ್ವಲ್ಪ ಹಾಕ್ಕೊಂಡು ತಿನ್ನಿಸ್ತಾಯಿದ್ದೀನಿ. ಅದರಲ್ಲೂ ಇನ್ನೂ ಸ್ವಲ್ಪ ಅವನು ಹಾಗೆ ಬಿಟ್ಟಿದ್ದ. ಹಾಗೆ ಶ್ರೀಕರ್ಗೂ ತಿನ್ಸೋಕೆ ಹೋದೆ, ಅವನೇನು ತಿಂತಾಯಿಲ್ಲ. ಈ ಕಡೆ ಊಟ ತಿನ್ನಿಸ್ತಾ ಇದ್ದೀನಿ, ಈ ಕಡೆ ಶ್ರೀಕರ್ ಪಾಟಿ ಟೈಮ್ ಬಂತು. ನೋಡಿ, ಅನ್ನ ಇಷ್ಟಿಟ್ಟಿದ್ದು ಅದರಲ್ಲೇ ಬಿಟ್ಟು ಹೋಗಿದ್ದಾನೆ, ಪರವಾಗಿಲ್ಲ. ಹಾಗೆ 8:15 ಆಯಿತು. ಅವನು ಕೂಡ ಸ್ಕೂಲಿಗೆ ಹೋಗೋಕ್ಕೆ ರೆಡಿ ಆದ, ಸ್ಲಿಪ್ಪರ್ ಹಾಕ್ಕೊಂಡು. ಶ್ರೀಕರ್ಗೆ ಇವಾಗ ಫುಲ್ ಬೇಜಾರಾಗ್ತಾ ಇರುತ್ತೆ, ಪಾಪ ಅಣ್ಣ ಹೋಗ್ಬಿಟ್ರೆ ಅವ್ನಿಗೆ ಆಡೋಕ್ಕೆ ಯಾರೂ ಇರಲ್ಲ ಅಂತ.
ಶ್ರೀಕರಿಗೆ ಬಾಯ್ ಮಾಡು. ಅಣ್ಣ ಹೋದ ಬಾ. ಓ ಬಾಯ್ ಮಾಡು ಶ್ರೀಕರ್, ಶ್ರೀನಿ ಬಾಯ್.
ಹಾಗೆ ಅವ್ರ ಡ್ಯಾಡಿ ಅವನ್ನ ಬಿಟ್ಟು ಬರೋಕ್ಕೆ ಹೋದರು. ನಾನು ಮತ್ತು ಶ್ರೀಕರ್ ಇಬ್ಬರು ಓಟ್ಸ್ ಬಿಸಿಬೇಳೆಭಾತ್ ಮಾಡ್ಕೊಂಡ್ವಿ. ನಮಗಂತೂ ಫೇವ್ರೆಟ್ ಇದು. ಹಾಗೆ ಮಧ್ಯಾಹ್ನದ ಊಟಕ್ಕೆ ಅವರೆಕಾಳು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಅವರು ಶ್ರೀನಿನ ಬಿಟ್ಟು ಬಂದು ನನಗೂ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ಶ್ರೀಕರ್ ಇರೋದ್ರಿಂದ ಮನೆ ಕೆಲಸ ಏನೂ ಆಗೋದೇ ಇಲ್ಲ. ಹಾಗೆ ಸ್ವಲ್ಪ ಆಚೆ ಕೆಲಸ ಇತ್ತು ಅಂತ ಅಮ್ಮ ನಾನು ಹೊರಟ್ವಿ. ಇವನ್ಗೆ ಆಚೆ ಹೋಗೋದಂದರೆ ಸಖತ್ ಇಷ್ಟ ಬಿಡಿ, ಒಂಚೂರು ಕೈಂಕನಲ್ಲ ಕೊಯ್ಕನಲ್ಲ. ಅವನ್ನ ಹಾಗೆ ಶ್ರೀನನ್ನು ಕೂಡ ಸ್ಕೂಲಿಂದ ಕರ್ಕೊಂಡು ಬಂದ್ವಿ.
Slowly. Thank you. Thank you baby.
ಹಾಗೆ ಸಂಜೆ ಆಯಿತು. ಶ್ರೀನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅದರಲ್ಲಿ ನಮ್ಮ ಶ್ರೀಕರ್ ಸ್ವಲ್ಪ ತೀಟೆ ಬರ್ಮ.
ಕೊಡಿ ಕೊಡಿ. Thank you, thank you baby. ಇಲ್ಲಿ ನೋಡಿ.
ನಾಕೊತ್ತೀನಿ.
Thank. <laughs> Chinchu Chinchu. ಇಲ್ಲಿ ನಾನು ಅಡುಗೆ ಮಾಡ್ಕೋತಾ ಇದ್ದೆ, ಇವ್ರು ಅಡುಗೆ ಮಾಡ್ತಾ ಇದ್ದಾರೆ. ಏನು ಮನೇನ ಏನೇ ಇದು? ಮಾರ್ಕೆಟಾ? ಮನೇನ ಮಾರ್ಕೆಟಾ ಇದು? ಮನೆ ಯಾರಾದ್ರೂ ಇಷ್ಟು ಗಲೀಜು ಮಾಡ್ತಾರಾ? ಶಬಾಷ್. ನಾನಿಲ್ಲಿ ಅಡುಗೆ ಮಾಡ್ಕೋತಾ ಇದ್ದರೆ ಇವರಿಬ್ಬರು ನಮ್ಮ ಮನೆಯೆಲ್ಲ ಅಳ್ಳಿದ್ದಾರೆ. ಯಾರೂ ಇರಲಿಲ್ಲ ಮನೆಯಲ್ಲಿ ಅಂತ ನಾನೇ ಅಡುಗೆ ಮಾಡ್ಕೋತಾ ಇದ್ದರೆ ಅಣ್ಣ ತಮ್ಮ ಇಬ್ಬರು ಸೇರಿ ಮನೆ ತುಂಬ ಹರಡಿದ್ರು. ಹಾಗೆ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ನಾನು ಈ ಕಡೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಬಂದರೆ ಇನ್ನೊಂದು ಕಡೆ ಅವ್ರು ಫುಲ್ ಹರಡ್ಕೊಳ್ತಾ ಬರ್ತಾಯಿದ್ರು. ಮಕ್ಕಳಿದ್ದ ಮನೆ ಹಂಗೆ ಅಂತ ನಾನು ಸುಮ್ಮನೆ ಆಗಿಬಿಡ್ತೀನಿ. ಅವ್ರು ಮಲಗಿದ ಮೇಲೆ ಆಲ್ಮೋಸ್ಟ್ ನಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು.
Yellow.
Yellow. Good. What is that?
Ice. Cake.
Count ಮಾಡಿ, ಎಷ್ಟಿದೆ ಅದು ಕೌಂಟ್ ಮಾಡಿ.
1, 1,
2.
2, 2.
Shrikar, Shrikar, what is that?
Elephant.
Yes. ಹಂಗೆ ಕಿತ್ಕೋಬಾರ್ದು ಆಯಿತಾ? ಇದು?
Yellow.
Okay. ಇದು?
Carrot.
Carrot. ಇತ್ತಿದು?
Nose.
This is
Zebra.
This.